ಮದ್ವೆ ಆಗ್ತಿರುತ್ತೆ, ಹುಡ್ಗಿ ನೋಡ್ತಾಳೆ ಎಷ್ಟು ಗಳಿಸ್ತಾನೆ, ಹುಡ್ಗ ಎಷ್ಟು ಸೆಕ್ಸಿ ಇದ್ದಾಳೆ ಅಂತ ನೋಡ್ತಾನೆ, ಮತ್ ಮನೆಗೆ ಹೆಂಗ್ ಹೊತ್ಕೋತಾಳೆ. ಇದೇನ್ ನಡೀತಾ ಇದೆ? ಇದು ಖರೀದಿ ಮಾರಾಟ ಅಂತೂ ಅಲ್ವಲ್ಲ. ನೀನ್ ಕಾಸು ಎಷ್ಟು ತರ್ತಾನೆ ನೋಡ್ತೀಯ, ಅವ್ನು ನಿನ್ ದೇಹ ನೋಡ್ತಾನೆ. ಎಲ್ಲಿ ದೇಹ ಮತ್ತು ಕಾಸಿರುತ್ತೋ ಆ ವ್ಯವಹಾರಕ್ಕೆ ಏನಂತಾರೆ? ನಿಮ್ ಜೊತೆ ಏನ್ ಮಾಡ್ಕೊಳ್ತಿದ್ದೀರಾ? ಇದೆಲ್ಲ ಆದ್ಮೇಲೆ ನಿಮ್ಗೆ ಗೌರವ ಬೇಕಲ್ವಾ? ಮತ್ತೆ ನಿಮ್ಮನ್ನ ಮಿಸ್ಸಸ್ ಅಂತ ಕರಿಬೇಕು ಅಂತೀರಾ? ಜಗತ್ತಿನ ಮುಂದುವರೆದಿರೋ ಮತ್ತೆ ಹಿಂದುಳಿದ ದೇಶಗಳಲ್ಲಿ ಒಂದು ಮಾತಂತೂ ಹಚ್ಕೊಂಡಿದ್ದಾರೆ, ಎಲ್ಲಿ ವಿಕಾಸ ಇದೆಯೋ ಅಲ್ಲಿ ಮಹಿಳೆ ಮುಂದಿದ್ದಾಳೆ. ಸ್ವಲ್ಪ ವಿಕಸಿತ ದೇಶಗಳಲ್ಲಂತೂ ಸಂಸತ್ತಲ್ಲಿ ಮಹಿಳೆಯರದೇ ಪ್ರಾಬಲ್ಯ ಜಾಸ್ತಿ ಇದೆ. ಸಂಪತ್ತಿನಲ್ಲೂ ಮಹಿಳೆಯರ ಭಾಗ ಜಾಸ್ತಿನೇ ಇದೆ. ಅಲ್ಲಿನ ವಿಶ್ವವಿದ್ಯಾಲಯಗಳು ಜಗತ್ತಿನ ಸರ್ವಶ್ರೇಷ್ಠವಿದಾವೆ. ಜಗತ್ತಿನ ಎಲ್ಲಾ ಕಡೆಯಿಂದ ಅಲ್ಲಿಗೆ ಓದಕ್ ಬರ್ತಾರೆ. ಅಲ್ಲೆಲ್ಲ ಮಹಿಳೆಯರು ತುಂಬಾ ಮುಂದಿದ್ದಾರೆ, ತುಂಬಾ ಸ್ವತಂತ್ರವಿದ್ದಾರೆ, ತಮ್ಮೆಲ್ಲ ನಿರ್ಣಯ ತಾವೇ ತಗೋತಾರೆ. ಮತ್ತೆ ಜಗತ್ತಿನ ಅವಿಕಸಿತ ದೇಶಗಳಿದ್ದಾವಲ್ಲ, ಅಲ್ಲಿ ಹೋಗಿ ನೋಡಿದ್ರೆ ಒಂದ್ ಏನ್ ಕಾಣುತ್ತೆ ಅಂದ್ರೆ, ಅಲ್ಲಿ ಮಹಿಳೆ ಮನೆ ಒಳಗಡೆ ಇರ್ತಾಳೆ, ಕೆಲವೊಂದ್ ಕಡೆ ಪರದೆ ಹಿಂದ್ಗಡೆ ಬುರ್ಕೋದೊಳಗಡೆ. ಇದು ಜಗತ್ತಿನ ಎಲ್ಲಾ ಹಿಂದುಳಿದಿರುವ ದೇಶದ ಚಿಹ್ನೆ. ಎಲ್ಲಿ ಮಹಿಳೆನ ಕಟ್ಟಾಕಿದಾರೋ ಆ ರಾಷ್ಟ್ರ ಪೂರ್ತಿಯಾಗಿ ಹಿಂದೆ ಬಿದ್ದಿದೆ.